ಸಂತೋಷದ ಕ್ಷಣ. ಆಡಿಯೋ ಬರ್ತಿಲ್ವಾ? ಈಗ ಬರ್ತಾ ಇದೆಯಾ? ಮನೋದ್ ಏನಾದ್ರು ಒಂದು ಗಲಾಟೆ ಇದೆ. ತುಂಬ ಸಂತೋಷದ ಕ್ಷಣ ಇದು. ಆ, ಎಲ್ರಿಗೂ ಗುಡ್ ಈವ್ನಿಂಗ್. ಇಷ್ಟು ಬೇಗ ನಾನು ನಿರ್ಮಾಪಕನಾಗೋದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಮೂವತ್ತು ವರ್ಷ ಆದಮೇಲೆ ನಿರ್ಮಾಪಕ ಆದೆ. ಪ್ರಜ್ವಲ್ ಹನ್ನೆರಡು ಹದಿನೈದು ವರ್ಷಕ್ಕೆ ನಿರ್ಮಾಪಕ ಆಗ್ತಿದ್ದಾನೆ. ಭಾಳ ಸಂತೋಷದ ವಿಷಯ. ಯಾಕೆಂದರೆ ನಮಗೆ ಕಲಾವಿದರಿಗೆ ಅಥವಾ ಚಿತ್ರರಂಗದಲ್ಲಿ ಬೆಳೆದವರಿಗೆ ನಮಗೆ ಬೇರೆ ವ್ಯಾಪಾರಗಳು, ಬೇರೆ ಆಲೋಚನೆಗಳು ಬರೋದು ಕಡಿಮೆ. ಏನೇ ಮಾಡಿದ್ರೂ ಸಿನಿಮಾ ರಂಗದಲ್ಲೇ ಮಾಡಬೇಕು ಅನ್ನೋದೇ ತೊಡಕು ಆಗ್ತಾ ಇರುತ್ತೆ. ಕೆಲವರು ನಿರ್ದೇಶಕರಾಗ್ತಾರೆ, ಕೆಲವರು ನಿರ್ಮಾಪಕರಾಗ್ತಾರೆ. ಆ, ನಿರ್ಮಾಪಕರಾದ್ಮೇಲೂ ನಿರ್ದೇಶಕರಾಗ್ಬೋದು, ಅದರಲ್ಲೂ ಏನು ತಪ್ಪಿಲ್ಲ, ಅದು ಆಗ್ಬೋದು ಮುಂದಕ್ಕೆ. ಬಟ್ ಚಿತ್ರರಂಗಕ್ಕೆ ಸೇವೆ ಮಾಡೋ ಪ್ರಯತ್ನ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ಒಳ್ಳೆ ಅಭಿರುಚಿ ಚಿತ್ರಗಳನ್ನ ಕೊಡಲಿ, ಒಳ್ಳೆ ಅಭಿರುಚಿ ನಿರ್ಮಾಪಕ ಅಂತಕ್ಕಂಥ ಒಂದು ಹೆಸರನ್ನ ಪಡ್ಕೊಳ್ಳಿ ಅಂತ ಆಶಿಸ್ತೀನಿ. All the best Prajwal, all the best for you. Films ಅವರು ಆಗಲೇ ನಮ್ಮ ಚಿಕ್ಕ ಮಗನ ಜೊತೆಯಲ್ಲಿ ಒಂದು ಸಿನಿಮಾ ಮಾಡಿದ್ದಾರೆ, ಸಣ್ಣ ಮುತ್ತಣ್ಣ ಅಂತ. ಮತ್ತೆ ಆಸಕ್ತಿ ವಹಿಸಿ ಮತ್ತೆ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಆ, ಈ ಸಿನಿಮಾನ ಶುರು ಮಾಡಿ ಅದ್ರ ಜೊತೆಯಲ್ಲಿ ಪ್ರಜ್ವಲ್ನು ಸೇರಿಸ್ಕೊಂಡಿರೋದು ಇನ್ನೂ ಸಂತೋಷದ ವಿಷಯ. ಜೊತೆ ಜೊತೆಯಲ್ಲಿ ಸಾಗೋ ಒಂದು ಪ್ರಯಾಣ ಆಗಲಿ, ಭಾಳ ಸಕ್ಸಸ್ಫುಲ್ ಆದಿ ಆಗಲಿ ಅಂತ. ಫಸ್ಟ್ ಲುಕ್ ನೋಡಿದ ಮೇಲೆ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಯಿತು. ಯಾಕಂದರೆ ಇದು ಪ್ರಜ್ ಪ್ರಣಾಮ್ಗೆ ಸಾಕಷ್ಟು ಎಲ್ಲ ಲವ್ ಸ್ಟೋರೀಸೇ ಬರ್ತಾಯಿತ್ತು, ಭಾಳ ಮುದ್ದು ಮುದ್ದಾಗಿ ಕಾಣ್ತಿದ್ದಾನೆ, ಚಾಕ್ಲೇಟ್ ಬಾಯ್ ಥರ ಇದ್ದಾನೆ ಅಂತೇಳಿ. ಇದೊಂದು ಮಾಸ್ ಅಪಿಯರೆನ್ಸಲ್ಲಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಅವನು ಚೆನ್ನಾಗಿ ಮಾಡಿದ್ದಾನೆ, ಅದಕ್ಕೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದಾನೆ ಅಂತ ಅನಿಸುತ್ತೆ. ಚೆನ್ನಾಗಿದೆ Pranam, it looks looks very nice. So you are promising to become action hero also, that is good. ಆಮೇಲೆ ನನಗೆ ತುಂಬ ಇಷ್ಟವಾದ ಮ್ಯೂಸಿಕ್ ಡೈರೆಕ್ಟರ್ ಇದಕ್ಕೆ ಮ್ಯೂಸಿಕ್ ಮಾಡ್ತಿದ್ದಾರೆ ಚರಣ್ ರಾಜ್ ಅವರು. ಅವ್ರ ಸಿನಿಮಾಗಳನ್ನ ಇತ್ತೀಚೆಗೆ ನೋಡಿ ಅವ್ರು ಮಾಡಿರೋ ಮ್ಯೂಸಿಕ್ಕನ್ನು ತುಂಬ ಮೆಚ್ಕೋತಾ ಇದ್ದೆ ನಾನು. ತುಂಬ ಹೊಸ ಸೌಂಡಿಂಗ್ ಇದೆ, ಹೊಸ ರೀತಿಯಲ್ಲಿ ಮಾಡ್ತಿದ್ದಾರೆ. ಆ, ಅವರ ಹಾಡುಗಳು ಅಷ್ಟೇ, ತುಂಬ ನಮ್ಮ ಸೊಗಡನ್ನು ಬಿಟ್ಟು ಹೋಗೋದಿಲ್ಲ, ಆದರೂ ಆ ಸೌಂಡಿಂಗ್ ಮಾತ್ರ ಬೇರೆ ಥರನೇ ಇರುತ್ತೆ. ಅದು ಬಹಳ ಹೊಸದಾಗಿ ಕಾಣ್ತಾ ಇತ್ತು ನನಗೆ. ತುಂಬ ಸಲ ಮಾತಾಡಿದ್ದೆ, ಇವತ್ತು ಅವ್ರನ್ನ ಭೇಟಿಯಾಗೋ ಅವಕಾಶ ಸಿಕ್ತು. ಅವರಿಗೆ ಸಿನಿಮಾಗೆ ಸಂಗೀತ ಮಾಡ್ತಿದ್ದೆ ಅಂದಾಗ ಇನ್ನೂ ಹೆಚ್ಚಿನ ಸಂತೋಷ ಆಯಿತು ನನಗೆ. ಹಾಗೆ ನಮ್ಮ ಸ್ಕೇಟಿಂಗ್ ಕೃಷ್ಣ ಅವರು ಸಣ್ಣ ಮುತ್ತಮ್ಮಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದರು. ಇದು ಈ ಸಿನಿಮಾಲ್ಲೂ ಹಾಗೆ ಮಾಡ್ತಾರೆ. ಈ- ಈ ಟೀಮ್ ಹೀಗೆ ಸಾಗಬೇಕು. ನಾನು ಹಿಂದೆ ಭಾಳ ಸಲ ಹೇಳ್ತಾ ಇದ್ದೆ ಸಿನಿಮಾಗಳು ಮಾಡುವಾಗ, ಆ, ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕ, ಒಬ್ಬ ಕಲಾವಿದ ಎಲ್ಲರೂ ಒಟ್ಟಿಗಾಗಿ ಸಕ್ಸಸ್ ಸಿಕ್ಕಿದಾಗಲಿ ಫೇಲಿಯರ್ ಸಿಕ್ಕಿದಾಗಲಿ ಒಂದು ಬಾಂಧವ್ಯ ಬೆಳ್ಕೊಂಡು ಜೊತೆಯಲ್ಲಿ ಸಾಕಿದ್ರೆ ಹೆಚ್ಚು ಕೆಲಸ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದರೆ ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಪ್ರತಿ ಸಲ ಹೊಸೊಬ್ಬರ ಜೊತೆ ಕೆಲಸ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಂಡಿರೋ ಜೊತೆ ಕೆಲಸ ಮಾಡುವಾಗ ನಾವಿನ್ನೂ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ, ಆ ಥರದ ಒಂದು ಬೆಳವಣಿಗೆ ಸಿಗುತ್ತೆ ಅಂತ ಆ ದೃಷ್ಟಿಯಲ್ಲಿ ಇವರೆಲ್ಲರೂ ಒಟ್ಟಿಗೆ ಸಾಗ್ತಾ ಇದ್ದಾರೆ. ಮತ್ತೆ ಎರಡನೇ ಪಿಕ್ಚರಲ್ಲಿ ಹೋಗ್ತಾ ಇದ್ದಾರೆ, ಜೊತೆಗೆ ಪ್ರಜ್ವಲು ಸೇರ್ಕೊಂಡಿದ್ದಾನೆ. ಇದೊಂದು ಒಳ್ಳೆಯ ಬೆಳವಣಿಗೆ ಆಗಲಿ, ಒಳ್ಳೆ ನಿರ್ಮಾಣದ ಸಂಸ್ಥೆ ಆಗಲಿ ಅಂತ ಆಶಿಸ್ತೇನೆ. All the best to all of you. ಒಂದು ಸ್ಫೂರ್ತಿ ಹುಟ್ಟೋದು ಹೇಗೆ ಅನ್ನೋದಕ್ಕೆ ಉದಾಹರಣೆ ಏನಪ್ಪ ಅಂತ ಹೇಳಿದ್ರೆ, ಇವರು ಮೊದಲನೇ ಸಲ ನಮ್ಮ ಮನೆಗೆ ಕಥೆ ಹೇಳಕ್ಕೆ ಸನತ್ ಮತ್ತು ಕಥೆ ಹೇಳೋದಕ್ಕೆ ಬಂದರು.
ಐ ಸಂದೀಪ, ತಲೆ ಬಗ್ಸಲೇ.
ಒಳಗೆ ಬಂದು ಫಸ್ಟ್ ಟೈಮ್ ಅವರು ಪ್ರಣಾಮ್ನ ಭೇಟಿಯಾಗಿದ್ದು, ನಾನು ಭೇಟಿಯಾಗಿದ್ದು. ಕೂತ್ಕೊಂಡು ಸ್ವಲ್ಪ ಹೆಸಿಟೇಟ್ ಮಾಡ್ತಿದ್ರು ಕತೆ ಹೇಳೋದಕ್ಕೆ, ಒದ್ದಾಡ್ತಾಯಿದ್ರು, ಏನೋ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ಹೊರಗಡೆ ಹೋಗಿ ಮಾತಾಡ್ಕೊಂಡು ಬಂದರು. ಏನೋ ಗೊತ್ತಿಲ್ಲ ಏನು ಕನ್ಫ್ಯೂಷನ್ ಇದೆ ಅಂತ ನಾನು ಸುಮ್ಮನೆ ಇದ್ದೆ. ಆಮೇಲೆ ಬಂದರು, ಸರಿ ಆಯಿತು ಸರ್ ಹೇಳ್ತೀನಿ ಅಂತ ಕತೆ ಹೇಳಿದ್ರು. ಕತೆ ಹೇಳಿದ್ರು, ನಾನು ಓಕೆ ಮಾಡಿದೆ, ಎಲ್ಲ ಮಾಡಿದೆ. ಆಮೇಲೆ ಕೇಳಿದೆ, ಯಾಕೆ ರೀ ಬಿಗಿನಿಂಗಲ್ಲಿ ಅಷ್ಟೊಂದು ಹೆಸಿಟೇಟ್ ಮಾಡ್ತಾಯಿದ್ರಿ, ಒದ್ದಾಡ್ತಾಯಿದ್ರಿ, ಚೆನ್ನಾಗಿ ಹೇಳಿದ್ರಲ್ಲ ಕತೆ ನೀವು ಅಂತ. ಇಲ್ಲ ಸರ್, ಪ್ರಣಾಮ್ ಅವ್ರನ್ನ ನೋಡಿದ್ರು ಕೂಡಲೇ ಒಳ್ಳೆ ಮಾಸ್ ಹೀರೋ ಥರ ಇದ್ದಾರೆ, ಅವ್ರಿಗೆ ಈ ಕತೆ ಹೇಗೆ ಹೇಳೋದು ಅಂತ ನಂಗೆ ಅಂಜಿಕೆ ಆಗೋಯ್ತು ಸರ್ ಅಂತ. ಸೊ ಅವತ್ತೇ ಅವ್ರ ತಾ ಮೈಂಡಲ್ಲಿ ಆ ಥಾಟ್ ಉಟ್ಕೊಂಡಿದೆ, ಅವರು ಮಾಸ್ ಹೀರೋ ಆಗಿ ಪ್ರೆಸೆಂಟ್ ಮಾಡಬೇಕು ಅಂತ. ಅದಕ್ಕೆ ಈ ಸಲ ಆ ಥರ ಪ್ರಿಪೇರ್ ಆಗಿ ಬಂದಿದ್ದಾರೆ ಅವರು.
ಸರ್, ನೀವೇನಾರು ಆ್ಯಕ್ಟ್ ಮಾಡ್ತಿದ್ದೀರಾ ಸರ್?
ನಾನಾ ಅವಕಾಶ ಕೊಟ್ಟರೆ ಮಾಡ್ತೀನಿ, ನನಗೆ ಅಂತ ರೇಟು ಡೇಟು ಏನು ವಾಸು ಅವರೇ ಅಲ್ವಾ?
ಅಲ್ಲ, ನಾವೇನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದಿದ್ವಿ ಅಂದ್ರೆ, ನೀವು, ಪ್ರಜ್ವಲ್, ಸಣ್ಣ ಮಗ ಎಲ್ಲ ಒಟ್ಟಿಗೆ ಸಿನಿಮಾನಲ್ಲಿ ಇರ್ಬೋದೇನೋ ಅಂತ.
ಮೂರು ಜನ ಆ್ಯಕ್ಟ್ ಮಾಡ್ತೀರಾ ಅಂತ.
ಅಯ್ಯೋ, ನಿಮ್ಮ ಆಸೆ ನಿಮ್ಮ ಕಲ್ಪನೆ ಥರ ನಡೀಲಿ ಅಂತ ನಾನು ಬಯಸ್ತೀನಿ.
ಏನಪ್ಪ, ಕಾಲ್ ಶೀಟ್ ಕೊಟ್ಟಿದಾರಲ್ಲ.
ಪ್ರಜ್ವಲ್ ಅವರು, ಪ್ರಜ್ವಲ್ ಏನೋ ಕೊಟ್ಟಿಯಾರಾ?
ಮೊದಲಾಗಿ ಎಲ್ರಿಗೂ ನಮಸ್ಕಾರ. ನನಗೆ ಒಂದು ಕಂಪ್ಲೇಂಟ್ ಇದೆ, ಹೀರೋ ಆದರೂ ಮೈಕ್ ಕೊನೆಯಲ್ಲೇ ಕೊಡ್ತೀರಾ, ನಿರ್ಮಾಪಕ ಆದರೂ ಮೈಕ್ ಕೊನೆಯಲ್ಲೇ ಕೊಡ್ತೀರಾ? ಎಲ್ಲರೂ ಮಾತಾಡಿರ್ತಾರೆ, ಏನು ವಿಷಯಗಳು ಉಳ್ದಿರಲ್ಲ ಮಾತಾಡೋದಕ್ಕೆ. ನನಗೆ ಇವ್ರ ಜೊತೆ ಕೈ ಜೋಡಿಸ್ಬೇಕು ಅನಿಸಿದ್ದು ಅವರಲ್ಲಿರುವಂಥ ಪ್ಯಾಷನ್ ನೋಡಿ. ಕೆಲವು ನಿರ್ಮಾಣ ಸಂಸ್ಥೆಗಳು ನಮಗೆ ತುಂಬ ಹತ್ತಿರ ಆಗ್ತವೆ, ಅಂದರೆ ಅದ್ರ ಹಿಂದೆ ಇರೋ ಜನ ತುಂಬ ಹತ್ತಿರ ಆಗ್ತಾರೆ. ಅದೇ ರೀತಿ ಪುರಾತನ ಫಿಲ್ಮ್ಸ್ ಬರೀ ಸಿನಿಮಾ ಅಲ್ಲದೆ ಹತ್ರ ಆದರು, ಆ ನಂಬಿಕೆ ಇನ್ನೊಂದು ಸ್ವಲ್ಪ ಹೆಚ್ಚಾಯಿತು. ಅವ್ರ ಪ್ಯಾಷನ್ನ ನೋಡಿದೆ, ತಂಡ ಕೆಲಸ ಮಾಡ್ತಿದ್ದನ್ನು ನೋಡಿದೆ, ನಾನು ಶೂಟಿಂಗ್ ಲೊಕೇಶನ್ಗೆ ಹೋಗಿದ್ದೆ. ಸೊ ಸೇಫ್ ಅನ್ನಿಸ್ತು ಇವ್ರ ಜೊತೆ ಕೈ ಜೋಡ್ಸೋಕ್ಕೆ. ಕೈ ಜೋಡ್ಸಿದ್ಮೇಲೆ ಕೈ ಕೊಡಲ್ಲ ಅಂತ ಒಂದು ನಂಬಿಕೆ ಬಂತು, ಒಳ್ಳೆ ಸಿನಿಮಾ ಮಾಡ್ತಾರೆ ಜೊತೆ ಸೇರಿ ಅಂತ. ಸೊ ಆ ರೀತಿ ಇದಕ್ಕೆ ಸೇರಿಕೊಂಡೆ. ಪ್ರಣಮ್ನ ಹೀಗೆ ನೋಡಬೇಕು ಅಂತ ನನಗೆ ತುಂಬ ವರ್ಷಗಳ ಆಸೆ. ಯಾಕಂದರೆ ನಾನು ಸ್ಕೂಲಲ್ಲಿದ್ದಾಗಿಂದ, ಕಾಲೇಜಲ್ಲಿದ್ದಾಗಿಂದ ಎಲ್ಲರೂ ಇವ್ನು ನನಗಿಂತ ತುಂಬ ಚೆನ್ನಾಗಿದ್ದಾನೆ ನೋಡೋಕ್ಕೆ ಅಂತ ಯಾವಾಗಲೂ ಹೇಳೋರು. ಸೊ ಸ್ವಲ್ಪ ರಾ ಆಗಿ ತೋರಿಸ್ಬೇಕು ಇವನ್ನ, ಸ್ವಲ್ಪ ಕಮ್ಮಿ ಮಾಡ್ಬೇಕು ಇವನ್ ಗ್ಲ್ಯಾಮರು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಸೊ ಅದಕ್ಕೆ ಈ ಪಾತ್ರದಲ್ಲಿ ಹೀಗೆ ತೋರಿಸ್ತಾ ಇದೀವಿ. ಬಟ್ ಇಲ್ಲ, ಅವನ ಟ್ಯಾಲೆಂಟ್ ನನಗೆ ಗೊತ್ತು, ನನ್ನ ಟ್ಯಾಲೆಂಟ್ ಅವನಿಗೆ ಗೊತ್ತು. ಚಿಕ್ಕ ವಯಸ್ಸಿಂದ ಇಬ್ಬರು ಮೊಬೈಲ್ ಕ್ಯಾಮ್ರಾ ಇಟ್ಕೊಂಡು ಒಬ್ಬರ ಮುಂದೆ ಒಬ್ಬರು ನಟನೆ ಮಾಡ್ತಿದ್ವಿ, ಏನೋ ಬರೀತಿದ್ವಿ, ಸ್ಟಂಟ್ಸ್ ಮಾಡ್ತಿದ್ವಿ. ಸೊ ಈಗ ಅವನ ಸಿನಿಮಾಗೆ ನಾನು ನಿರ್ಮಾಪಕ ಆಗಿರೋದು I am extremely happy. And ಯಾವ ನಟನೂ ಟೈಪ್ ಕಾಸ್ಟ್ ಆಗಬಾರ್ದು, ಯಾವ ನಟನಿಗೂ ಒಂದೇ ರೀತಿ ಪಾತ್ರಗಳು ಮಾಡೋ ಇಷ್ಟ ಇರಲ್ಲ. ಸೊ ಅದಾಗಬಾರ್ದು ಅಂತ ಈಗಲೇ ಈ ರೀತಿ ನಾನು ಸಿಕ್ಸರ್ ಮಾಡಿದಾಗಲೇ ಎಲ್ಲರೂ ಚಾಕ್ಲೇಟ್ ಬಾಯ್ ಚಾಕ್ಲೇಟ್ ಬಾಯ್ ಅಂದರು, ತಲೆ ಕೆಟ್ಬಿಟ್ಟು ಗೆಳೆಯ ಮಾಡಿಬಿಟ್ಟು ಹದಿನೆಂಟು ವರ್ಷಕ್ಕೆ ಆ ಥರದೊಂದು ಪಾತ್ರ ಮಾಡಿದೆ. ಆ್ಯಂಡ್ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು ನನಗೆ. ಹರ್ಷ ಅದ್ಭುತವಾಗಿ ನಿರ್ದೇಶನ ಮಾಡಿ ನನ್ನ ಬೇರೆ ರೀತಿಯಲ್ಲೇ ತೋರಿಸ್ದ. ಸೊ ಅದೇ ರೀತಿ ಪ್ರಣಮ್ಗೂ ಹಾಗೇ ಆಗಲಿ. ಪ್ರಣಮ್ ಪ್ರಣಮ್ ಟ್ಯಾಲೆಂಟ್ ಏನಿದೆ ಅವನು ಎರಡೂ ಮಾಡ್ಬೋದು ಅನ್ನೋದು ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಆಸೆ ಇತ್ತು. ಸೊ ಜೊತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಅದು ಅದೊಂದೇ ಅಲ್ಲ, ಬರೀ ನಮ್ಮ ನಮ್ಗಳಿಗೋಸ್ಕರನೇ ಸಿನಿಮಾಗಳು ಮಾಡ್ತೀವಿ ಅಂತಲ್ಲ, ಇಬ್ಬರು ಸೇರಿ ಇನ್ನೂ ಹೊಸ ಪ್ರತಿಭೆಗಳಿಗೆ, ಬೇರೆ ನಟರಿಗೆ ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಬೇಕನ್ನೋ ಒಂದು ಆಸೆ ಇದೆ. ನಾನು ಮೊದಲನೇ ಸಿನಿಮಾ ಅವಕಾಶ ಸಿಕ್ ಸಿಕ್ಕಿದಾಗಲೇ ನಾನು ಏನೋ ಅಂತ ತೋರಿಸ್ಕೊಳ್ಳೋ ಒಂದು ಸಾಧ್ಯತೆ ಆಯಿತು. ಅದೇ ರೀತಿ ಸಾಕಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅನ್ನೋ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಬೈಯಂಗಂತೂ ಸಿನಿಮಾಗಳು ಮಾಡಲ್ಲ, ನೀವು ಹೊಗಳೋಷ್ಟು ಚೆನ್ನಾಗಿರೋ ಸಿನಿಮಾಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ನಿಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ, ಇನ್ನು ಮುಂದಕ್ಕೂ ಹೀಗೇ ಇರಲಿ. ನಟನಾಗಿ ರಂಜಿಸಿದ್ದೀನಿ, ಇವಾಗ ನಿರ್ಮಾಪಕ ಕೂಡ ರಂಜಿಸೋ ಪ್ರಯತ್ನ ಮಾಡ್ತೀನಿ. Thank you.
ಪ್ರಣವ್ಗೆ ನೀವು ಇನ್ನೊಂದಷ್ಟು ಇನ್ಪುಟ್ಸ್ ಇದ್ರೆ ಅವ್ರಿಗೆ ಇನ್ನೂ ಹೆಲ್ಪ್ ಆಗುತ್ತೆ.
ಹಾಂ, ಖಂಡಿತ. ಈಗ ನಿರ್ಮಾಪಕ ಆಗಿದ್ದೀನಿ, ಹೋಗಿ ತಲೆ ತಿಂತಾ ಇರ್ತೀನಿ ಸೆಟ್. ನಾನು ಫ್ರೀ ಇದ್ದೀನಿ ಇವಾಗ. ನಂದು ಎರಡು ಪ್ರಾಜೆಕ್ಟ್ ಮುಗ್ದಿದೆ, ಕರಾವಳಿ ಚೀತ್ ಎರಡು ಮುಗ್ದಿದೆ, ಈಗ ಫ್ರೀ ಇದ್ದೀನಿ. ಅವ್ರು ಯಾಕಾದರೂ ಇವನ್ನ ನಿರ್ಮಾಪಕ ಮಾಡ್ಕೊಂಡು ಅನ್ನೋಷ್ಟು ತಲೆ ತಿನ್ನಲ್ಲ, ಬಟ್ ಹೋಗಿ ಇನ್ವಾಲ್ವ್ ಆಗ್ತೀನಿ.
ಬಟ್ ಮೇಕಿಂಗ್ ವಿಡಿಯೋ ಅನ್ಸುತ್ತೆ ನೀವು ಇನ್ವಾಲ್ವ್ ಆಗಿದ್ದು.
ಹೌದು, ನಾನು ಅದೇ ಹೇಳ್ತಿದ್ದೆ, ನನ್ನ ಫೋಟೋ ಶೂಟಲ್ಲೇ ನಾನು ಅಷ್ಟೊಂದು ಡೀಟೇಲ್ ಆಗಿ ನನ್ನ ಫೋಟೋಸ್ನ ನೋಡಿರಲಿಲ್ಲ. ಮೊದಲನೇ ಬಾರಿಗೆ ವ್ಯತ್ಯಾಸ ಗೊತ್ತಾಗ್ತಾ ಇದೆ ನನಗೆ ಅಂತ.
ಅಪ್ಪ ನಿಮಗೆ ಪ್ರೊಡ್ಯೂಸ್ ಮಾಡಿದ್ದು ಯಾವ ಇಯರ್?
ಟೂ ತೌಸಂಡ್ ಫೋರ್ಟೀನ್ ಅಂಕಲ್,
ಈಗ ನೀವು ತಮ್ಮನಿಗೆ.
ತಮ್ಮನಿಗೆ.
Thank you, thank you so much sir.
ಆಗಿ ಆ, ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ, ಹಿರಿಯರಿಗೆ ಆ, ನಮಸ್ಕಾರ. Thank you so much ಇಲ್ಲಿ ಬಂದಿದ್ದಕ್ಕೆ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇದ್ದಿದೆ, ಮುಂದೆನೂ ಇರಲಿ ಅಂತ ಕೇಳ್ಕೊತೀನಿ. ಎಮ್ ಜಿ ಆರ್ ನನಗೆ ನನಗೆ ಒಂದು ಹೊಸ ರೀತಿಯಲ್ಲಿ ತೋರಿಸೋ ಅಂಥ ಒಂದು ಸಿನಿಮಾ. ತುಂಬ ಎಕ್ಸೈಟೆಡ್ ಆಗಿದೆ ಎಕ್ಸೈಟೆಡ್ ಆಗಿದ್ದೀನಿ. ಆ, ಈ ವರ್ಷ ನನಗೆ ಬರ್ಡೇಗೆ ಬರೀ ಒಂದಲ್ಲ, ಎರಡಲ್ಲ, ಮೂರಲ್ಲ, ತುಂಬ ಗಿಫ್ಟ್ಸ್ಗಳು. ಒಂದು ಪ್ರಜ್ವಣ ಪ್ರೊಡ್ಯೂಸರ್ ಆಗಿ ನಮ್ಮ ನಮ್ಮ ತಂಡಕ್ಕೆ ಸೇರಿರೋಕ್ಕೆ, ನನ್ನ ನನ್ನ ಸಿನಿಮಾಗೆ ನಮ್ಮ ಅಣ್ಣ ಪ್ರೊಡ್ಯೂಸರ್ ಆಗಿರೋದು ನನಗೆ I think is the biggest gift ನನಗೆ. Thank you ಪ್ರಜ್ವಣ, thank you so much. And ಎರಡನೇ ಗಿಫ್ಟ್ ಅಂದರೆ ಚರಣ್ ಸರ್ ಜೊತೆ ಕೆಲಸ ಮಾಡ್ತಿರೋದು ನಾನು. ಸರ್, ನಾವು ಒಂದು ಒಂದು ತಂಡದಲ್ಲಿದ್ದೀವಿ ಅಂತ ನಾನು ಹೇಳ್ತಾ ಇಲ್ಲ ಸರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಇವಾಗಲೇ ಕೂತ್ಕೊಂಡಾಗ್ಲೂ ಹೇಳಿದೆ ಅವ್ರಿಗೆ, ಅವ್ರ ಮ್ಯೂಸಿಕ್ ಅವ್ರಿಗೆ ಕೋಟ್ಯಾಂತರ ಜನ ಫ್ಯಾನ್ಸ್ ಇದ್ದಾರೆ. ಆ ಫ್ಯಾನ್ಸಲ್ಲಿ ಯಾವಾಗಲೂ ಆ ಮ್ಯೂ ಅವ್ರ ಮ್ಯೂಸಿಕ್ ಬರ್ತಾ ಇದೆ ಅಂದರೆ ವೇಟ್ ಮಾಡಿ ಬಂದಿದ್ದ ತಕ್ಷಣ ಕೇಳುವಂಥ ಫ್ಯಾನ್ ನಾನು. ಸೊ ಅದು ಹೇಳಿದ್ದೆ ಅವತ್ತು ಚರಣ್ ಸರ್ಗೆ. ಇವತ್ತು ಈ ಮಾಸ್ ಲುಕ್ಕಲ್ಲಿ ಬರ್ತಾ ಇದ್ದೀವಿ, ಅದಕ್ಕೆ ಜೋಶಲ್ಲಿ ಬರೋಣ ಅಂತ ಭೀಮಾ ಸಾಂಗ್ ಹಾಕೊಂಡು ಬಂದೆ <laughs> ನಾನು ಕಾರಲ್ಲಿ. So I am always listening to your music and ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರೋದು ನನಗೆ very very happy sir, thank you so much. And ನಮ್ಮ ತಂಡದ ಬಗ್ಗೆ ನಾವು ಇಲ್ಲಿ ಎರಡು ಮೂರು ವರ್ಷದಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಡೈರೆಕ್ಟ್ರು ಶ್ರೀಕಾಂತ್ ಅವರು, ಡ್ಯಾಡಿ ಹೇಳ್ದಂಗೆ ಸ್ಟಾರ್ಟಿಂಗಿಂದ ನಾನು ಸಣ್ಣ ಮುತ್ತನ ಕತೆ ಹೇಳಿದ ತಕ್ಷಣ ಫಸ್ಟ್ ಮೀಟಿಂಗಿಂದ ಅವ್ರು ಆಚೆ ಹೋದಾಗಿಂದ ನನಗೆ ಈ ಥರ ನೋಡೋ ನನ್ನ ಈ ಥರ ತೋರಿಸ್ಬೇಕು ಅಂತ ಒಂದು ಆಸೆ ಇತ್ತು ಅವ್ರಿಗೆ. ಸೊ ನನಗೂ ಕುತೂಹಲ ಇತ್ತು, ನನ್ನ ನನ್ನನ್ನು ಇವ್ರು ಹೆಂಗೆ ತೋರಿಸ್ತಾರೆ ಅಂತ. ನಾನು ಆ್ಯಸ್ ಅನ್ ಆ್ಯಕ್ಟರ್ ನನಗೆ ನಮಗೊಂದು ರೀತಿಯಾದ ಒಂದು ಕ್ಯಾರೆಕ್ಟರ್ ನಾವು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ. ಒಂದು ಮಾಸ್ ಸಿನಿಮಾ ಮಾಡಿದ್ರೆ ನಾನು ಈ ಥರ ಮಾಡ್ತೀನಿ, ಇಲ್ಲ ಆ ಥರ ಮಾಡ್ತೀನಿ ಅಂತ. ಬಟ್ ಒಬ್ಬ ಡೈರೆಕ್ಟರ್ಗೆ ಅದು ಕಂಪ್ಲೀಟ್ಲಿ ಚೇಂಜ್ ಆಗಿರ್ಬೋದು ತಲೆಯಲ್ಲಿ. ಸೊ ಅವರು ಬೇರೆ ರೀತಿಯಲ್ಲೇ ನೋಡಿರ್ತಾರೆ. ಸೊ ನನಗೆ ತುಂಬ ಕುತೂಹಲ ಇತ್ತು. And director, thank you so much, ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ನನಗೆ ನನಗಿನ್ನ ಕಾನ್ಫಿಡೆನ್ಸ್ ಬರ್ತಾ ಇದೆ, ಅಪ್ಪ ಇವಾಗ ಮಾಡ್ಬೋದು ನಾನು ಸಿನಿಮಾ ಅಂತ. So thank you. And ನಮ್ಮ ಇಡೀ ತಂಡ, ನಮ್ಮ skating Krishna D O P ಅವರು, ಸನ್ ಆಫ್ ಮುತ್ತಣ್ಣಲ್ಲಿ ಎಲ್ಲರೂ ನೋಡಿದ್ದೀರಾ, ಎಲ್ಲರೂ ತುಂಬ ಪ್ರೇಸ್ ಮಾಡಿದ್ದೀರ ಅವ್ರ ಕೆಲಸನ. ಈ ಈ ಸಿನಿಮಾಲಿ ಮೋಸ್ಟ್ಲಿ ಅವ್ರ ಕೆಲಸ ಇನ್ನೂ ಡಬಲ್ ಕಷ್ಟ ಇರುತ್ತೆ. ಸೊ ಆಲ್ the best Krishnanna. And ನಮ್ಮ ಎಡಿಟರ್ ಶ್ರೀನಿವಾಸ್ ಸರ್, ಅವ್ರು ಅವ್ರ ಸಿನಿಮಾಗಳು ನಾನೆಲ್ಲ ನೋಡಿದ್ದೀನಿ. ಸೊ ಅವ್ರ ಜೊತೆ ನಾನು ಕೆಲಸ ಮಾಡ್ತಿರೋದು ನನಗೆ ತುಂಬ ಖುಷಿ ಕೊಡ್ತದೆ. Thank you sir, thank you so much sir. And yeah and M G R again ನನಗೆ ಪ್ರಣಮ್ ದೇವರಾಜ ಹೊಸ ಅಧ್ಯಾಯ ಶುರು ಆಗ್ತದೆ ಅಂತ ನಾನು ಹೇಳಬಲ್ಲೆ, ತುಂಬ ಕಾನ್ಫಿಡೆಂಟಾಗಿ ಹೇಳಬಲ್ಲೆ ನಾನು. ಇಷ್ಟು ವರ್ಷ ನನ್ನ ನನಗೆ ಸಿಕ್ಕಿರೋ ಪಾತ್ರಗಳು, ನಾನು ಮಾಡಿರೋ ಸಿನಿಮಾ, ಬರೀ ಕತೆ ಕೇಳಿದಾಗ್ಲೂ ನನಗೆ ಬರೀ ಲವ್ ಸ್ಟೋರೀಸ್ ಬರ್ತಾಯಿತ್ತು ಅಥವಾ ಒಂದು ಮುದ್ದಾದ ಹುಡುಗನ ಪಾತ್ರ ಬರ್ತಾಯಿತ್ತು. ಆದರೆ ಆಮೇಲೆ ನಾವು ಒಪ್ಕೊಂಡಿದ್ದ ಸಿನಿಮಾನೂ ಹಂಗೆ ಇತ್ತು, ಸನ್ ಆಫ್ ಮುತ್ತಣ್ಣ ಆಗಲಿ, ನನ್ನ first cinema Kumari twenty one F ಆಗಲಿ, ಸೊ ಎಲ್ಲ ಅದೇ ರೀತಿಯಲ್ಲಿ ಬರ್ತಾಯಿತ್ತು. ನನಗೂ ಎಲ್ಲೋ ನನಗೆ ನಾನು ಕುಮಾರಿ ಟ್ವೆಂಟಿ ಒನ್ ಎಫ್ ಟೈಮಲ್ಲಿ ನನಗೆ ಈ ಥರ, ಆಫ್ಕೋರ್ಸ್ ನಾನು ತುಂಬ ಚಿಕ್ಕವನಾಗಿದ್ದೆ, ಈ ಥರ ಸಿನಿಮಾ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಅಟ್ಲೀಸ್ಟ್ ಏನಾದರೂ ಅಣ್ಣ ಸಿಕ್ಸರ್ ಮಾಡಿದಾಗ ಹೆಂಗಿತ್ತು, ಸಿಕ್ಸರಲ್ಲಿ ಎಲ್ಲ ಇತ್ತು. ಸೊ ಆ ಥರ ಒಂದು ಸಿನಿಮಾ ಮಾಡೋಣ ಅಂತ ನನಗೆ ತುಂಬ ಆಸೆ ಇತ್ತು. ಬಟ್ ಅದು ಅದಾಗಲಿಲ್ಲ. ಇದರಲ್ಲಿ ಈ ಕ್ಯಾರೆಕ್ಟರು, ಈ ಲುಕ್ಕು ಇವಾಗ ನಿಮಗೆ ಬರೀ ಮಾಸ್ ಕಾಣಿಸ್ತಾ ಇದೆ. ಬಟ್ ಈ ಸಿನಿಮಾಲಿ ಹೀರೋ ಮಜಾನೂ ಮಾಡ್ತಾನೆ, ಲವ್ವು ಮಾಡ್ತಾನೆ, ಜಗಳನೂ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಆಮೇಲೆ ಅವನೇ ನಗಿಸ್ತಾನೆ ಆಡಿಯನ್ಸ್ನ, ಅವನೇ ಅಳಿಸ್ತಾನೆ, ಅವನೇ ಕೋಪ ಬರಿಸ್ತಾನೆ. ಸೊ ಆ ಥರ ಒಂದು ಕ್ಯಾರೆಕ್ಟರು ನಮ್ಮ ಡೈರೆಕ್ಟರ್ ಕೊಟ್ಟಿದ್ದಾರೆ ನನಗೆ. ಸೊ ನನಗೆ ನೀವು ರೆಸ್ಪಾನ್ಸಿಬಿಲಿಟಿ ಅಂತ ಕೇಳಿದ್ರಲ್ಲ, ಹೌದು, it's double responsibility ಈಗ.
ನನಗೆ. ಸೊ ತುಂಬ ತುಂಬ ಖುಷಿ ಇದೆ ನನಗೆ ಈ ಥರ ಒಂದು ಸಬ್ಜೆಕ್ಟ್ ಸಿಕ್ಕಿರೋದು. ಆ, ನನಗೆ ದಿಸ್ ಈ ಸಬ್ಜೆಕ್ಟ್ ಸಿಕ್ಕಿರೋದು is is the best birthday gift ಅಂತ ಹೇಳ್ಬೋದು ನನಗೆ. ಸೊ ಮತ್ತೊಮ್ಮೆ ಎಲ್ಲರೂ ಆ, ಬಂದು ನಮ್ಮನ್ನು ಸಪೋರ್ಟ್ ಮಾಡಿದ್ದಕ್ಕೆ thank you so much. And ಮತ್ತೆ ನಮ್ಮ ಇಡೀ ತಂಡದಕ್ಕೆ ಅನುಷ. ಹಾಂ, ಸೊ ಹಾಂ
ಇದಕ್ಕೆ ಹೇಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ?
ಸರ್, ಪ್ರಿಪ್ರೇಷನ್ ತುಂಬ ಇದೆ ಸರ್. ನಮಗೆ ಇವಾಗ ಜಸ್ಟ್ ನೀವೇನು ಲುಕ್ ಮಾಡ್ತಾ ಇದ್ದೀರಾ ಅದು ಒಂದು ತಿಂಗಳಲ್ಲಿ ಶುರು ಮಾಡಿದ್ದು ಪ್ರಿಪ್ರೇಷನ್ಸು. ಸೊ ಮಾರ್ಚ್ ಇಲ್ಲ ಏಪ್ರಿಲ್ಗೆ ನೀವು ಕಂಪ್ಲೀಟ್ಲಿ ಡಿಫ್ರೆಂಟ್ ಪ್ರಣಾಮ್ನ ನೋಡ್ತೀರಾ. Physically, appearance wise and body language ಆಗಿರ್ಬೋದು, ಎಲ್ಲ ಎಲ್ಲ ತುಂಬ ಬೇರೆ ತ ಬೇರೆ ರೀತಿಯಲ್ಲಿರುತ್ತೆ ಸಿನಿಮಾಲಿ. ಸೊ ಪ್ರಿಪರೇಷನ್ಸು, ಹೋಮ್ವರ್ಕು ತುಂಬ ಇದೆ ಸರ್ ಸಿನಿಮಾಗೆ.
ಎಷ್ಟು ಶೇಡ್ಸ್ಗಳಲ್ಲಿ ಕಾಣಿಸ್ಕೋಬೋದು ಪ್ರಣಮ್
ಸರ್, ತುಂಬ ಶೇಡ್ಸ್ ಇದೆ ಸರ್. ನನಗೆ ನಾನು ಹೇಳಿಲ್ವಾ ಹಂಗೆ. ಸೊ ಈ ಈ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದರೆ, ಅವನೇ ತಲಾಟೆ ಮಾಡ್ತಾ ಇರ್ತಾನೆ, ಅವನೇ ಕಾಮಿಡಿ ಮಾಡ್ತಾ ಇರ್ತಾನೆ, ಅವನೇ ಜ ಜನರನ್ನ ಅಳಿಸ್ತಾನೆ. ಸೊ ನೀವು ಎಲ್ಲ ರೀತಿ ಶೇಡ್ಸ್ ನೋಡ್ಬೋದು ಸರ್ ಈ ಕ್ಯಾರೆಕ್ಟ್ರಲ್ಲಿ ನೀವು.
ಈ ಮಾಸ್ ಆಕ್ಷನ್ ಅಂದಾಗ ಅಪ್ಪ ಇದ್ದಾರೆ, ಅಣ್ಣ ಇದ್ದಾರೆ, ಯಾರು ನಿಮ್ ಕಣ್ಮುಂದೆ ಬರ್ತಾರೆ ಮಾಸ್?
ಹೌದು ಸರ್. ಸರ್ ನನಗೆ ಸರ್ ನನಗೆ for me the biggest inspiration is daddy. ನನಗೆ ಆಗಲಿ ಅಣ್ಣಂಗಾಗಲಿ ನಮ್ಮಿಬ್ಬರಿಗೂ ನಮ್ಮಿಬ್ಬರಿಗೂ ನಮಗೆ ಇನ್ಸ್ಪಿರೇಷನ್ ಅಂದರೆ ಡ್ಯಾಡಿ. ಸೊ ಅವ್ರ ಮಾಸ್ ಸಿನಿಮಾ ನೋಡ್ಕೊಂಡೆ ನಾವಿಬ್ಬರು ಕಲ್ತಿರೋದು sir. So of course and ಅದಾದಮೇಲೆ ಅಣ್ಣ is a great teacher to me. ನನಗೆ ಏನೇ ಇರಲಿ, ಏನೇ ಮಾಡಲಿ, ಸಿನಿಮಾಲಿ ಏನೇ ಒಂದು ಶಾರ್ಟ್ ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೆ ಅನಿಸಿದ್ರೆ ನಾನು ಮನೆಗೆ ಹೋಗೋ ಅಣ್ಣಂಗೆ ತೋರಿಸ್ತಾ ಇದ್ದೆ, ಹೆಂಗೆ ಹೆಂಗೆ ಬಂದಿದೆ ನೋಡು. ಅಥವಾ ನನಗೆ ತುಂಬ ಅರ್ಜೆನ್ಸಿ ಇದ್ದರೆ ಫೋನಲ್ಲಿ ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತಾ ಇದ್ದೆ, ಅಣ್ಣ ಹೆಂಗಿದೆ ಅಣ್ಣ ಅಂತಂತ. ಸೊ ಅಣ್ಣ ಯೂಸ್ ಟು ಟೆಲ್ ಮೀ, ಎಲ್ಲ ಇದು ಇದು ಸ್ವಲ್ಪ ಬ- ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿತ್ತು, ಅದು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿತ್ತು, ಅಥವಾ ಚೆನ್ನಾಗಿದ್ರೆ "ಏ, ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೋ, ತುಂಬ ಚೆನ್ನಾಗಿ ಮಾಡಿದ್ಯಾ" ಅಂತ ಹೇಳ್ತಾನೆ. ಸೊ ನನಗೆ ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳ್ತೀನಿ, ಆ, ಮನೆ ಇನ್ಸ್ಟಿಟ್ಯೂಷನ್ ಥರ ಸರ್. ಸೊ ನನಗೆ ಆಚೆ ಹೋಗೋ ಅವಶ್ಯ ಅದು ಅವಶ್ಯಕತೆನೇ ಇಲ್ಲ. So I am blessed that.
ನೀವು ಅಣ್ಣನ್ ಕಳಿಸ್ತೀನ, ಅಣ್ಣ ಅಪ್ಪನಿಗೆ ಫಾರ್ವರ್ಡ್ ಮಾಡಿರ್ತಾರ?
Sir, ಇಬ್ರಿಗೂ ಕಳಿಸ್ತೀನಿ ಸರ್. ನಮ್ಮ ಫ್ಯಾಮಿಲಿ ಗ್ರೂಪ್ ಇದೆ, ಫ್ಯಾಮಿಲಿ ಗ್ರೂಪಲ್ಲಿ ಹಾಕ್ಬಿಡ್ತೀನಿ. ಸೊ ಆ್ಯಂಡ್ ಅಫ್ಕೋರ್ಸ್ ಅಣ್ಣ ಅಣ್ಣಂಗೆ ಕೇಳ್ತಾ ಇರಲ್ಲ ನಮ್ಮ ಅಣ್ಣನ ಇನ್ವಾಲ್ವ್ಮೆಂಟ್ ಹೆಂಗಿರುತ್ತೆ ಅಂತ. ಸೊ ಇವಾಗ ನಾನು ಮೊಬೈಲಲ್ಲಿ ಕಳ್ಸೋದೇನು ಬೇಕಾಗಿರಲ್ಲ, ಕ್ಯಾಮ್ರಾಯಿಂದ ಅವರೇ ಇರ್ತಾರೆ. ಸೊ ಸೊ ಸೆಟ್ಟಿಗೆ ಬರ್ತಾ ಇರ್ತಾರೆ. ಸೊ ನನಗೆ ಆ್ಯಕ್ಟ್ ಮಾಡಿ ಮತ್ತೆ ಏನಾದರೂ ತಪ್ಪು ಮಾಡಿದರೆ ಅವಾಗ ಮತ್ತೆ ರೀಶೂಟ್ ಮಾಡ್ಬೇಕಾ ಏನೋ ಅಂತ ಯೋಚನೆ ಬರ್ತಾಯಿತ್ತು. ಬಟ್ ಇವಾಗ ಇದೇನಿಲ್ಲ, ಇವಾಗ ಅಲ್ಲಲ್ಲೇ ಆಗ್ಬಿಡುತ್ತೆ ಅನ್ಸುತ್ತೆ ಸರ್.
ಪ್ರಣಮ್, ರೋಸ್ ಹಿಡಿತಿದ್ದ ಕೈಯಲ್ಲಿ ಮಚ್ಚಿಡಿದ ಫೀಲ್ ಹೆಂಗಿತ್ತು?
ಚೆನ್ನಾಗಿದೆ ಸರ್. ತುಂಬ ಒಂಬತ್ತು ವರ್ಷ ಆದಮೇಲೆ ಮಚ್ಚಿಡಿದಿರುತ್ತೆ ಸರ್. ಒಂಬತ್ತು ವರ್ಷ ಜರ್ನಿ ನಂದು ಸಿನಿಮಾ ಇಂಡಸ್ಟ್ರಿಲಿ. ಆ ಥರ ಅನ್ಸಲ್ಲ, ಅಷ್ಟು ಸಿನಿಮಾ ಬಂದಿಲ್ಲ. ಬಟ್ ಒಂಬತ್ತು ವರ್ಷ ಜರ್ನಿಯಲ್ಲಿ ಫಸ್ಟ್ ಟೈಮ್ ಮಚ್ಚಿಡಿತಾ ಇದೀನಿ. ಸೊ ಫೀಲಿಂಗ್ ಚೆನ್ನಾಗಿತ್ತು ಆ್ಯಂಡ್ ಅದನ್ನು ಕರೆಕ್ಟಾಗಿ ಹಿಡಿತೀನಿ ಅಂತ ನಂಬಿಕೆ ಇದೆ, ಕಾನ್ಫಿಡೆನ್ಸ್ ಇದೆ.
ಹೀರೋಯಿನ್ ಹೀರೋಯಿನ್ಸ್ ಎಲ್ಲ ಫೈನಲ್
ಸರ್ ಆಗ್ತಾ ಇದ್ದಾರೆ ಸರ್, ಒಂದು ಎಲ್ಲ ಎಲ್ಲ ಮಾತುಕತೆ ಆಗಿದೆ. ಬಟ್ ಒಂದೊಂದಾಗಿ ಆ, ಎಲ್ಲ ಕ್ಯಾರೆಕ್ಟರ್ಸ್ನ ರಿವೀಲ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಸರ್. ಸ್ವಲ್ಪ ದೊಡ್ಡ ಸ್ಟಾರ್ ಕಾಸ್ಟೇ ಇರುತ್ತೆ. ಸೊ ಸ್ವಲ್ಪ ಟೈಮ್ ತಗೊಂಡು ಚೆನ್ನಾಗಿ ಮಾಡೋಣ ಅಂತ ಒಂದು ಪ್ಲ್ಯಾನ್ ಸರ್.
ಒಂದೇ ನಾಯಕಿನ ಅಥವಾ ಬೇರೆ
ಸರ್ ಅದ ಅದ ಸರ್ ಇಲ್ಲ ಸರ್, ಕಾಯ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ ಸರ್. ಹೌದು ಹೌದು ಸರ್.
ಬರ್ತ್ಡೇ ಗಿಫ್ಟ್ ಅಂತ
ಬರ್ತ್ಡೇ ಗಿಫ್ಟ್ ಅದೇ ನಾ- ನಾಳೆ ಇಸ್ಕೋತೀನಿ ಸರ್ ಬರ್ತ್ಡೇ ಗಿಫ್ಟ್.
Yes, Prajwal sir.
ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಮೊದಲು ಧನ್ಯವಾದ ಹೇಳಕ್ಕೆ ಇಶ್ ಇಷ್ಟಪಡ್ತೀನಿ ಡೈನಾಮಿಕ್ ವೆಂಚರ್ಸ್ ಹಾಗೂ ಶ್ರೀ ಆ, ಪುರಾತನ ಫಿಲ್ಮ್ಸ್. ಇದೊಂದು ತುಂಬ ಒಳ್ಳೆ ಅವಕಾಶ ನಮಗೆ. ಶ್ರೀಕಾಂತ್ ಸರ್ ಡೈರೆಕ್ಷನಲ್ಲಿ ಪ್ರಣಮ್ ಸರ್ ಲೀಡಾಗಿ ಮಾಡ್ತಿದ್ದಾರೆ ಹಾಗೂ ತುಂಬ ಒಳ್ಳೆ ಆ, ತಾಂತ್ರಿಕ ಬಳಗ ಇದೆ, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ, ಸೊ ಒಳ್ಳೆ ಕತೆ ಇದೆ. ಸೊ ತುಂಬ ಒಳ್ಳೆ ಅವಕಾಶ, ಹೊಸದು ಕಲೀಲಿಕ್ಕೆ, ಹೊಸ ರೀತಿಯ ಏನಾದರೂ ಪ್ರಯೋಗಗಳನ್ನ ಮಾಡಲಿಕ್ಕೆ ತುಂಬ ಒಳ್ಳೆ ಅವಕಾಶ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಸಂಗೀತದ ಕೆಲಸ ಎಲ್ಲ. ಅದೇ working hard for it, it's a big responsibility, working hard.
ನೀವು ಪೋಸ್ಟರ್ ನೋಡ್ಬೋದು, ಸಖತ್ ರಗಡ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ. So all the best to the entire team.
Thank you ma'am. ಎರಡು ಸಿನಿಮಾ.
ಅಂದರೆ ಸನ್ ಆಫ್ ಮುತ್ತಣ್ಣ ಅಷ್ಟು ಚೆನ್ನಾಗಿ ಫಸ್ಟು ನನ್ನ ಮೂವಿ ಅಷ್ಟು ಚೆನ್ನಾಗಿ ಪ್ರಮೋಷನ್ ಮಾಡಿಕೊಟ್ರಿ, ಪ್ರಮೋಟ್ ಮಾಡಿದ್ರಿ, ಧನ್ಯವಾದಗಳು ನಿಮಗೆಲ್ಲರಿಗೂ. ಈಗ ಅದೇ ಪ್ರೊಡಕ್ಷನ್ ಹೌಸು ಮತ್ತು ಡೈನಮಿಕ್ ವೆಂಚರ್ಸು ಪ್ರಜ್ವಣ ಅವರ ಸಪೋರ್ಟಿಂದ ಈಗ ಎರಡನೇ ಸಿನಿಮಾ ಅನೌನ್ಸ್ ಮಾಡ್ತಾಯಿದ್ದೀವಿ. ಫಸ್ಟು ಪುರಾತನ ಫಿಲಮ್ಸು ಮತ್ತು ಎಸ್ ಆರ್ ಕೆ ಫಿಲಮ್ಸು ಕಾಂಬಿನೇಷನಲ್ಲಿ ಶುರು ಮಾಡ್ದೋ. ಈ ಸಲ ಹರಿ ಸರ್ ಜೊತೆ ನಾವು ಯಾವತ್ತಿದ್ದು ಇರುತ್ತೆ, ಯಾಕೆಂದರೆ ಶ್ರೀ ಪುರಾತನ ಅಂತ ಇಟ್ಟಿದ್ದಾರೆ, ನನ್ನ ಬಿಡಬಾರ್ದು ಅಂತ. ನಂದೇ ಫಸ್ಟ್ ಇರೋದು ಶ್ರೀ ಅಂತ, ಅದಕ್ಕೆ ಶ್ರೀ ಪುರಾತನ ಫಿಲಮ್ಸು ಫಸ್ಟಿಗೆ ನಾನೇ ಪ್ರೊಡ್ಯೂಸರ್ ಆ್ಯಕ್ಚುಲಿ. ಶ್ರೀ ಪುರಾತನ ಫಿಲಮ್ಸ್ ಸೆಕೆಂಡು, ಆಮೇಲೆ ಅಣ್ಣ. ಇವ್ರ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಅವಕಾಶ ಈಗ ನನಗೆ ಸಿಕ್ಕಿದೆ. ಆ, ಎಲ್ಲ ಟೀಮು ಸಪೋರ್ಟಾಗಿ ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಬಾಸ್ಗೆ thanks ಹೇಳಬೇಕು, ಪುರಾತನ ಫಿಲಮ್ಸ್ಗೆ thanks ಹೇಳಬೇಕು, ಮತ್ತು ಅಣ್ಣಂಗೆ thanks ಹೇಳಬೇಕು. ಅಪ್ಪಾಜಿಯವರ ಆಶೀರ್ವಾದ, ಅಮ್ಮನ ಆಶೀರ್ವಾದ ಅಂತೂ ನಮ್ಗೆ ಇದ್ದೇ ಇರುತ್ತೆ. ನಾವು ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ಸಾಕಾಗಲ್ಲ, ಯಾಕೆಂದರೆ ನನಗೆ ಅವಕಾಶ ಕೊಟ್ಟಿದ್ದೆ ಫಸ್ಟು ಅಲ್ಲಿಂದನೇ. ಆ, ಪುರಾತನ ಫಿಲಮ್ಸು ಮತ್ತು ಡೈನಮಿಕ್ ವೆಂಚರ್ಸ್ನ ನಾವು ಯಾವತ್ತೂ ಆ, ಮರೆಯೋ ಹಾಗಿಲ್ಲ. ಜೊತೆಗೆ ಈಗ M G R M G R ಅಂತಂದರೆ ಎಲ್ರಿಗೂ ನೀವು ಹೇಳ್ದಂಗೆ ಕುತೂಹಲ ಅಂತೂ ಇರುತ್ತೆ. ಬಟ್ಟು ಮುಂದಿನ ದಿನಗಳಲ್ಲಿ ಎಲ್ಲಾನು ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಮಾಡೋಣ ಅನ್ನೋದು ಒಂದು ಪ್ಲ್ಯಾನು. ಇವತ್ತು ನಮ್ಮ boss birthday, wish you happy birthday boss. ನಾಳೆ ವಿಶಸ್, ಬಿಲೇಟೆಡ್ ವಿಶಸ್ ನಮ್ಮ ಚರಣ್ ರಾಜ್ ಸರ್ದು, ಅವ್ರದ್ದು ಬರ್ತಡೇ. ಸೊ ಈ ಬರ್ತಡೇಗೋಸ್ಕರ ಒಂದು ಗಿಫ್ಟು ಏನಾದರೂ ಮಾಡಬೇಕು ಅಂತ ಬಂದಾಗ ಆ, ಈ ಥರದ್ದು ಏನಾದರೂ ಒಂದು ಬೇರೆ ಜಾನರಲ್ಲಿ ಹೋಗೋಣ, ಎಲ್ಲ ಮುದ್ದಾಗಿ ತೋರಿಸಿದ್ದಾರೆ, ಮುದ್ದಾಗಿ ನಮಗೂ, ಏಕೆಂದರೆ ಅವ್ರ ಸ್ಟಫ್ ನಮಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಸನ್ ಆಫ್ ಮುತ್ತಣ್ಣ ಮಾಡಿದಾಗ ಬೇರೆನೇ ಪ್ರತಿಭೆ ಇದೆ, ಮೇಲ್ನೋಟಕ್ಕೆ ಮುದ್ ಮುದ್ದಾಗಿದ್ದಾರೆ ಅಷ್ಟೇ, ಒಳಗಡೆ ಒಂದು ರಾಕ್ಷಸ ಗುಣ ಇದೆ. ಅದನ್ನು ಸ್ವಲ್ಪ ಕೆತ್ಕಿದೀವಿ ಈಗ ಅಷ್ಟೇ ಕೆತ್ಕಿದೀವಿ. ಅವ್ರು ಬೇರೆ ಇನ್ನೊಂದು ಫೇಸ್ ರಿವೀಲು ನಮ್ಮ ಬಾಸ್ ನಮ್ಮ ಮಾತ್ರ ತೋರಿಸಿದ್ದಾರೆ, ಅದನ್ನೇ ಇಟ್ಕೊಂಡು ನಾವು ಕತೆ ಮಾಡ್ತಿರೋದು ಅಷ್ಟೇ ಇವಾಗ.
ಬಟ್ ಇದರಲ್ಲಿ ಬೇರೆ ಥರನೇ ವರ್ಷನ್ನು ಪ್ರಣಮ್ ಸರ್ನ ನೋಡ್ತೀರಾ. ಆ, ಈಗ MGR ಅನ್ನೋದು ನೀವು ಹೇಳ್ದಂಗೆ ಬೇರೆದಕ್ಕೆ ಕನೆಕ್ಟ್ ಆದರೂ ಕೂಡ ಅದನ್ನು ಎಷ್ಟರ ಮಟ್ಟಿಗೆ ಈ ಸಿನಿಮಾದಲ್ಲಿ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಬಟ್ಟು ಬರೀ ಪ್ರಮೋಷನ್ ಮಾತ್ರ ಟೈಟ್ಲ್ ಇಟ್ಟಿದ್ದೀವಾ, ಇಲ್ಲ ಅದನ್ನು ರಿಲೇಟೆಡ್ ಆಗಿ ನಾವು ಅದನ್ನು ವರ್ಕ್ ಮಾಡಿ ಮೂವಿಲಿ ಏನಾದರೂ ರಿಲೇಟೆಡ್ ಮಾಡ್ತಿದ್ದೀವಾ ಇಲ್ವಾ ಅನ್ನೋದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಮಾಡೋಣ ಅಂತ ಒಂದು ನಂದು ಒಂದು ಪ್ಲ್ಯಾನು. ಇದು ಸುಮ್ಮನೆ ಒಂದು ವಿಶಸ್ಗೆ ಒಂದು ಟೀಸರ್ನ ನಿಮ್ಮ ಮುಂದೆ ಇಡಬೇಕು ಅನ್ನೋ ಒಂದು ಖುಷಿ. ಮತ್ತು ನಿಮ್ಮನ್ನು ಭೇಟಿಯಾಗಿ ಎಷ್ಟೋ ದಿನಗಳಾಗೋಗಿತ್ತು. ಸನ್ ಆಫ್ ಮುತ್ತಣ್ಣ ಆದಮೇಲೆ ಇನ್ನೊಂದು ಕನೆಕ್ಟು ನಿಮ್ಮ ಕನೆಕ್ಟ್ ಆಗೋದಕ್ಕೆ ಬೇಕಾಗಿತ್ತು ಅವಕಾಶ, ಅದು ಈ ಪ್ರಕ ಈ ಮುಖಾಂತರ ಸಿಕ್ಕಿದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಎಲ್ಲನೂ ಹೇಳೋಣ ಅಂತ ನನ್ನ ಅನಿಸಿಕೆ.
ಡೈರೆಕ್ಟ್ರೆ, ಈ ಹಿಂದೆ ಈ
ಶೂಟಿಂಗ್ ಯಾವಾಗ?
ನೋಡೋಣ.
ಈ ಹಿಂದೆ ಜೈಲಿನಿಂದ ಅಂತ ಒಂದು ಸಿನಿಮಾ ಟೈಟ್ಲ್ ಇಟ್ಟಾಗ ಒಂದಷ್ಟು ವಿಚಾರ ಚರ್ಚೆಗೆ ಬಂತು.
ಹಾಂ.